ಎಳೆಯರ ರಾಮಾಯಣದ ಅಧ್ಯಾಯ ಕಿವಿ ಕತ್ತರಿಸಿದರೂ ಬುದ್ಧಿ ಕಲಿಯಲಿಲ್ಲ. ಉಪ ಅಧ್ಯಾಯ ರಾವಣನ ದುರ್ಬುದ್ಧಿ. ಖರನು ಮರಣ ಹೊಂದಿದ್ದನ್ನು ಕಂಡು ಅಳಿದುಳಿದ ಅವನ ಸೇನೆ ದಿಕ್ಕುಪಾಲಾಗಿ ಓಡಿಹೋಯಿತು. ಆದರೆ ಅಕಂಪನ ಎಂಬ ರಾಕ್ಷಸನು ಮಾತ್ರ ಅತಿ ವೇಗದಿಂದ ಲಂಕೆಗೆ ಹೋಗಿ ರಾವಣನನ್ನು ಕಂಡ. ರಾವಣನು ಲಂಕಾದೇಶದ ದೊರೆ, ಪೌಲಸ್ತ್ಯ ವಂಶದವನು. ಪುಲಸ್ತ್ಯ ಮುನಿಗೆ ವಿಶ್ರವಸ್ ಎಂಬ ಮಗ. ಅವನಿಗೆ ಇಲಬಿಲೆ, ಕೈಕಸಿ ಮತ್ತು ರಾಕ ಎಂಬ ಮೂವರು ಪತ್ನಿಯರು. ಇಲಬಿಲಿಯ ಮಗ ಕುಬೇರ. ಕೈಕಸಿಯ ಮಕ್ಕಳು ರಾವಣ, ಕುಂಭಕರ್ಣ, ವಿಭೀಷಣ ಮತ್ತು ಶೂರ್ಪಣಖಿ. ರಾಕ ಎಂಬುವರ ಮಕ್ಕಳು ಖರ ಮತ್ತು ದೂಷಣ. ದಂಡಕಾರಣ್ಯದಲ್ಲಿ ಶ್ರೀರಾಮನು ಸಂಹರಿಸಿದ್ದು ಇವರಿಬ್ಬರನ್ನೇ. ಲಂಕೆಯನ್ನು ದೇವಶಿಲ್ಪಿ ವಿಶ್ವಕರ್ಮನು ನಿರ್ಮಿಸಿದ್ದನು. ಮೊದಲು ಲಂಕೆಯನ್ನು ವಿಶ್ರವಸ್ಯನ ಹಿರಿಯ ಮಗ ಕುಬೇರನೇ ಆಳುತ್ತಿದ್ದನು. ಅವನು ಪರಮೇಶ್ವರನನ್ನು ಮೆಚ್ಚಿಸಿ ಲಂಕಾ ರಾಜ್ಯಾಧಿಪತ್ಯವನ್ನು, ಪುಷ್ಪಕವೆಂಬ ಅದ್ಭುತವಾದ ವಿಮಾನವನ್ನು ಪಡೆದುಕೊಂಡಿದ್ದನು. ಆದರೆ ರಾವಣ ಕುಂಭಕರ್ಣರು ಲಂಕೆಯ ಮೇಲೆ ಆಕ್ರಮಣ ಮಾಡಿ ಕುಬೇರನನ್ನು ಓಡಿಸಿ ತಾವೇ ಲಂಕೆಯನ್ನು ಆಕ್ರಮಿಸಿಕೊಂಡಿದ್ದರು. ಕುಬೇರನು ತನ್ನ ಪುಷ್ಪಕ ವಿಮಾನದಿಂದ ಕೈಲಾಸ ಪರ್ವತಕ್ಕೆ ಹೋದನು. ಅಲ್ಲಿ ಅಲಕಾನಗರಿಯನ್ನು ನಿರ್ಮಿಸಿಕೊಂಡು ಯಕ್ಷರಿಗೆ ಅಧಿಪತಿಯಾದನು. ಇವನು ಅಷ್ಟದಿಕ್ಪಾಲಕರಲ್ಲಿ ಒಬ್ಬ. ಉತ್ತರ ದಿಕ್ಕಿಗೆ ಇವನೇ ಅಧಿಪತಿ. ಕುಬೇರನಿಂದ ಲಂಕೆಯನ್ನು ಕಸಿದುಕೊಂಡ ರಾವಣನು ತಾನೇ ಲಂಕೆಯನ್ನು ಆಳುತ್ತಿದ್ದನು. ಅವನು 10 ತಲೆಗಳನ್ನು 20 ಕೈಗಳನ್ನು ಹೊಂದಿದ್ದನು. ಅವನದು ಪರ್ವತದಂತಹ ದೇಹ. ರಾವಣನು ಮಹಾಪರಾಕ್ರಮಿ. ಅವನು ಹಲವಾರು ಯುದ್ಧಗಳಲ್ಲಿ ದೇವತೆಗಳನ್ನೇ ಸೋಲಿಸಿದ್ದನು. ಹಿಂದೆ ಭೋಗವತಿ ನಗರಕ್ಕೆ ದಾಳಿಯಿಟ್ಟು ವಾಸುಕಿಯನ್ನು ಸೋಲಿಸಿದ್ದನು. ಆದರೆ ಅವನು ತನ್ನ ಪರಾಕ್ರಮಕ್ಕೆ ತಕ್ಕಂತೆ ಗುಣವಂತನಾಗಿರಲಿಲ್ಲ. ಅವನು ಮಹಾಪಾಪಿ. ಧರ್ಮ ಕಾರ್ಯಗಳಿಗೆ ವಿಘ್ನ ಒಡ್ಡುತ್ತಿದ್ದನು. ಯಾಗ ಯಜ್ಞಗಳನ್ನು ಕೆಡಿಸುತ್ತಿದ್ದನು. ಪರಸ್ತ್ರೀಯರನ್ನು ಅಪಹರಿಸುತ್ತಿದ್ದನು. ತಕ್ಷಕನನ್ನು ಸೋಲಿಸಿ ಅವನ ಪತ್ನಿಯನ್ನು ಅಪಹರಿಸಿದ್ದನು. ಕೈಲಾಸದ ಅಲಕಾ ನಗರದಲ್ಲಿದ್ದ ತನ್ನ ಬಲ ಅಣ್ಣ ಕುಬೇರನನ್ನು ಮತ್ತೊಮ್ಮೆ ಪರಾಭವಗೊಳಿಸಿ ಅವನ ಪುಷ್ಪಕ ವಿಮಾನವನ್ನು ಕಸಿದುಕೊಂಡಿದ್ದನು. ಚೈತ್ರ ರಥವೆಂಬ ಕುಬೇರನ ಉದ್ಯಾನವನವನ್ನು, ನಳಿನಿ ಸರೋವರವನ್ನು ನಾಶಗೊಳಿಸಿದ್ದನು. ಮನುಷ್ಯರನ್ನು ಬಿಟ್ಟು ಬೇರೆ ಯಾರಿಂದಲೂ ಮರಣವಿಲ್ಲೆಂದು ಅವನು ವರ ಪಡೆದಿದ್ದನು. ಅಕಂಪನನು ರಾವಣನ ಬಳಿಗೆ ಬಂದು, ಮಹಾರಾಜ, ಜನಸ್ಥಾನದಲ್ಲಿದ್ದ ರಾಕ್ಷಸರೆಲ್ಲರೂ ಮಡಿದು ಹೋದರು, ಖರದೂಷಣರು ಮೃತರಾದರು ಎಂದನು. ತಮ್ಮಂದಿರ ಮರಣ ವಾರ್ತೆಯನ್ನು ಕೇಳಿ ರಾವಣನು ಅತ್ಯಂತ ಕ್ರುದ್ಧನಾಗಿ, ಅಕಂಪನ, ಏನು ಹೇಳುತ್ತಿದ್ದೀಯೇ? ಅಷ್ಟು ಪ್ರಬಲವಾದ ಸೈನ್ಯ ನಾಶವಾಗಿ ಬಿಟ್ಟಿದೆ. ಖರದೂಷಣರನ್ನು ಕೊಂಡವರು ಯಾರು ಹೇಳು, ಕೂಡಲೇ ನಾನು ಅವರನ್ನು ಭೂಗತ ಮಾಡಿಬಿಡುತ್ತೇನೆ ಎಂದು ಗರ್ಜಿಸಿದನು. ಅಕಂಪನನು ದಂಡಕಾರಣ್ಯದಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸಿದನು. ಶ್ರೀರಾಮನ ಸಾಹಸವನ್ನು ಬಣ್ಣಿಸಿದನು. ರಾವಣನು, ಓಹ್, ಆ ರಾಮನೇನು ಮಹಾ, ಆ ಹುಲುಮಾನವನನ್ನು ನಾನೀಗಲೇ ಸಂಹರಿಸುವೆ ಎಂದು ಹೇಳಿ ತನ್ನ ಪರಾಕ್ರಮದ ಬಗ್ಗೆ ಕೊಚ್ಚಿಕೊಂಡನು.
ಆಗ ಅಕಂಪನನು, ಮಹಾರಾಜ, ದಯವಿಟ್ಟು ನನ್ನ ಮಾತು ಕೇಳಿ. ಶ್ರೀರಾಮನನ್ನು ಜಯಿಸುವುದು ಅಷ್ಟು ಸುಲಭವಲ್ಲ. ಅವನು ಮಹಾಪರಾಕ್ರಮಿ. ಅವನ ಜೊತೆಗೆ ಅವನ ತಮ್ಮನೊಬ್ಬನೂ ಇದ್ದಾನೆ. ಅವರಿಬ್ಬರು ಒಟ್ಟಿಗೆ ನಿಂತರೆ ಇಡೀ ಜಗತ್ತನ್ನೇ ಜಯಿಸಬಲ್ಲರು. ಆದ್ದರಿಂದ ಅವರನ್ನು ಎದುರಿಸಿ ನಮ್ಮ ದೊಡ್ಡ ಸೈನ್ಯವನ್ನು ಕಳೆದುಕೊಳ್ಳುವುದು ಸರಿಯಲ್ಲ. ಅದರ ಬದಲು ನಾನೊಂದು ಉಪಾಯವನ್ನು ಹೇಳುವೆನು, ಅದರಂತೆ ನಡೆಯುವುದು ಒಳ್ಳೆಯದು ಎಂದನು. ರಾವಣನು, ಅಕಂಪನ, ನಿನ್ನ ಉಪಾಯ ಏನು ಎಂದು ಕೇಳಿದ. ಅಕಂಪನನು, ಮಹಾರಾಜ, ಶ್ರೀರಾಮ ಲಕ್ಷ್ಮಣರ ಜೊತೆಯಲ್ಲಿ ಒಬ್ಬ ತರುಣಿ ಇದ್ದಾಳೆ. ಅವಳು ಶ್ರೀರಾಮನ ಹೆಂಡತಿ. ಆಕೆ ಬಹು ಸೌಂದರ್ಯವತಿ. ದೇವಲೋಕ, ಭೂಲೋಕ ಹಾಗೂ ಪಾತಾಳ ಲೋಕಗಳಲ್ಲೂ ಅಂತಹ ಸುಂದರಿ ಸಿಗುವುದು ಬಹಳ ವಿರಳ. ರಾಮ ಸೀತೆಯರು ಬಹಳ ಅನ್ಯೋನ್ಯವಾಗಿದ್ದಾರೆ. ನೀವು ಹೇಗಾದರೂ ಮಾಡಿ ಸೀತೆಯನ್ನು ಅಪಹರಿಸಿಬಿಟ್ಟರೆ ಶ್ರೀರಾಮನು ಅವಳನ್ನು ಕಳೆದುಕೊಂಡು ದುಃಖದಿಂದ ಅನ್ನ ನೀರು ಬಿಟ್ಟು ಪ್ರಾಣ ಕಳೆದುಕೊಳ್ಳುವನು. ನಿನಗೂ ಒಬ್ಬ ಸುಂದರ ತರುಣಿ ಸಿಕ್ಕಂತಾಯಿತು ಎಂದನು. ರಾವಣನು ಯೋಚಿಸಿದ. ಅಕಂಪನನು ಸೂಚಿಸಿದ ಯೋಚನೆ ಚೆನ್ನಾಗಿಯೇ ಇದೆ, ಸರಿ ಎಂದುಕೊಂಡು ಕೂಡಲೇ ತನ್ನ ರಥವನ್ನೇರಿದ. ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡಿದ. ದಂಡಕಾರಣ್ಯದ ಒಂದು ಮೂಲೆಯಲ್ಲಿದ್ದ ಮಾರೀಚನ ಆಶ್ರಮಕ್ಕೆ ಬಂದ. ಮಾರೀಚನು ರಾವಣನನ್ನು ಎದುರುಗೊಂಡು ಕುಶಲ ಪ್ರಶ್ನೆ ಮಾಡಿದ. ಬಂದ ಉದ್ದೇಶ ಏನೆಂದು ಕೇಳಿದ. ರಾವಣನು ತನ್ನ ತಮ್ಮಂದಿರಾದ ಖರದೂಷಣರು ರಾಮನಿಂದ ಮರಣ ಹೊಂದಿದ್ದು, ಜನಸ್ಥಾನದಲ್ಲಿ ತಾನಿಟ್ಟಿದ್ದ ಸೇನೆ ನಾಶವಾದಿದ್ದು ಎಲ್ಲವನ್ನೂ ತಿಳಿಸಿದ. ಅದಕ್ಕೆ ಪ್ರತೀಕಾರವಾಗಿ ತಾನು ಶ್ರೀರಾಮನ ಪತ್ನಿಯನ್ನು ಕದ್ದು ತರಲು ಹೊರಟಿರುವುದಾಗಿ ಹೇಳಿದ. ಆ ಕಾರ್ಯದಲ್ಲಿ ಮಾರೀಚನು ತನಗೆ ಸಹಾಯ ನೀಡಬೇಕೆಂದು ಬೇಡಿದ. ಮಾರೀಚನು ತಾಟಕಿಯ ಮಗ. ಹಿಂದೆ ಅವನು ವಿಶ್ವಾಮಿತ್ರರು ಮಾಡುತ್ತಿದ್ದ ಯಾಗವನ್ನು ಕೆಡಿಸಿ ಶ್ರೀರಾಮನಿಂದ ಬಲವಾಗಿ ಪೆಟ್ಟು ತಿಂದಿದ್ದ. ನಂತರ ಇಲ್ಲಿಗೆ ಬಂದು ಒಂದು ಆಶ್ರಮ ಕಟ್ಟಿಕೊಂಡು ಯಾರಿಗೂ ಕಾಣದಂತೆ ಕಾಲ ಕಳೆಯುತ್ತಿದ್ದ. ಈಗ ರಾವಣನು ಶ್ರೀರಾಮನ ಪತ್ನಿಯನ್ನು ಅಪಹರಿಸಲು ತನ್ನ ಸಹಾಯ ಕೇಳಿದಾಗ ಅವನಿಗೆ ಬಹಳ ಹೆದರಿಕೆಯಾಯಿತು. ಮಾರೀಚನು, ರಾವಣೇಶ್ವರ, ನಿನಗೆ ಈ ಬುದ್ಧಿ ಹೇಗೆ ಹುಟ್ಟಿತು? ಈ ವಿನಾಶಕಾರಿ ಉಪಾಯವನ್ನು ನಿನಗೆ ಹೇಳಿಕೊಟ್ಟವರಾದರೂ ಯಾರು? ಈ ಉಪಾಯದ ಹಿಂದಿರುವ ಅಪಾಯವನ್ನು ಅರಿತಿರುವೆಯಾ? ನಿನಗೆ ದುರ್ಬೋಧನೆ ಮಾಡಿದವನು ನಿನ್ನ ಹಿತಶತ್ರುವಾಗಿರಬೇಕು. ನಿನ್ನ ಕೆಡಕನ್ನೇ ಎದುರು ನೋಡುತ್ತಿರಬೇಕು ಅವನು. ಸೀತಾದೇವಿಯಂಥ ಧರ್ಮಿಷ್ಠೆಯನ್ನು ಕದ್ದೊಯ್ಯುವುದು ಎಂಥ ಹುಚ್ಚು ಕೆಲಸ. ಶ್ರೀರಾಮನ ವಿಷಯ ನಿನಗೆ ತಿಳಿಯದು. ಯುದ್ಧದಲ್ಲಿ ಮದ್ದಾನೆಯಂತೆ ಸೆಣಸುವ ಶ್ರೀರಾಮನನ್ನು ನೀನು ಕೆಣಕಬೇಡ. ಮಲಗಿರುವ ಸಿಂಹವನ್ನು ತಿವಿದು ಎಬ್ಬಿಸುವ ದುಸ್ಸಾಹಸಕ್ಕೆ ಕೈ ಹಾಕಬೇಡ. ಇದರಿಂದ ನಿನಗೆ ಕೆಡಕುಂಟಾಗುತ್ತದೆ. ಇಡೀ ಲಂಕೆಯೇ ಸುಟ್ಟು ಬೂದಿಯಾಗುತ್ತದೆ. ನೀನು ಲಂಕೆಗೆ ಹಿಂತಿರುಗು. ಶ್ರೀರಾಮನನ್ನು ಕೆಣಕುವ ದುಸ್ಸಾಹಸ ಬಿಡು ಎಂದು ಹೇಳಿದನು. ಮಾರೀಚನ ಮಾತು ಕೇಳಿದ ರಾವಣನು ಸೀತೆಯ ಅಪಹರಣದ ಯೋಚನೆ ಬಿಟ್ಟು ಲಂಕೆಗೆ ಹಿಂತಿರುಗಿದನು.